ನಮಸ್ಕಾರ ವೀಕ್ಷಕರೇ, ನೀವು ಹೇಗಿದ್ದೀರಿ? ಇಂದಿನ ಬ್ಯುಸಿ ಜೀವನದಲ್ಲಿ ನಮ್ಮ ಆರೋಗ್ಯ ಮತ್ತು ನಮ್ಮ ಕೂದಲಿನ ಕಡೆಗೆ ಗಮನ ನೀಡುವುದು ಕಷ್ಟವಾಗಿದೆ. ಇಂದು ಅಕಾಲಿಕ ಕೂದಲು ಉದುರುವಿಕೆ ಹಾಗೂ ಕೂದಲು ಒಣಗುವುದು ಸಾಮಾನ್ಯ ಸಮಸ್ಯೆ ಆಗಿಬಿಟ್ಟಿದೆ. ಇವುಗಳನ್ನು ನಿಯಂತ್ರಿಸಲು ಬೇರೆಯವರು ಶಿಫಾರಸು ಮಾಡಿದ ಉತ್ಪನ್ನಗಳ ಬಗ್ಗೆ ಅವಲಂಬಿತನಾಗದೆ ಮನೆಯಲ್ಲಿಯೇ ತಯಾರಿಸಬಹುದಾದ ನೈಸರ್ಗಿಕ ತೈಲವನ್ನು ತಯಾರಿಸುವುದು ಉತ್ತಮ. ಈ ತೈಲವು ನಿಮಗೆ ಕೂದಲಿನ ಆರೋಗ್ಯವನ್ನು ಕಾಪಾಡಲು ಮಾತ್ರವಲ್ಲ, ಅವುಗಳನ್ನು ದಪ್ಪವಾಗಿ ಬೆಳೆಸಲು ಸಹ ಸಹಾಯ ಮಾಡುತ್ತದೆ. ಇಂದಿನ ವಿಡಿಯೋದಲ್ಲಿ ಈ ತೈಲವನ್ನು ಹೇಗೆ ತಯಾರಿಸಬೇಕು ಎಂದು ನಿಮಗೆ ಹಂತ ಹಂತವಾಗಿ ತೋರಿಸುತ್ತೇನೆ. ಈ ತೈಲವನ್ನು ನಿಮ್ಮ ಕೂದಲಿಗೆ ಹಚ್ಚಿದರೆ ಅದು ಕಪ್ಪಾಗಿಯೂ ದಪ್ಪವಾಗಿಯೂ ಆರೋಗ್ಯಕರವಾಗಿರುತ್ತದೆ. ಇದು ಕೂದಲು ಉದುರುವುದನ್ನು ತಡೆಯುವುದು ಮಾತ್ರವಲ್ಲ, ಅಕಾಲಿಕ ಸಫೇದ ಕೂದಲಿನ ಸಮಸ್ಯೆಯನ್ನು ಸಹ ನಿವಾರಿಸುತ್ತದೆ. ಮೊದಲನೆಯದಾಗಿ ನೀರಿಲ್ಲದ ಶುದ್ಧ ಈರುಳ್ಳಿಯನ್ನು ಆಯ್ಕೆ ಮಾಡಿ. ಈರುಳ್ಳಿಯ ರಸವು ಕೂದಲಿನ ಬೇರುಗಳನ್ನು ಬಲಗೊಳಿಸುತ್ತದೆ ಮತ್ತು ಕೂದಲು ಉದುರುವಿಕೆಯನ್ನು ತಡೆಯುತ್ತದೆ. ಈ ಈರುಳ್ಳಿಯನ್ನು ಚಿಕ್ಕ ಚಿಕ್ಕ ತುಂಡುಗಳಿಗೆ ಕತ್ತರಿಸಿ ಮಿಕ್ಸಿಯಲ್ಲಿ ಹಾಕಿ. ಅದಕ್ಕೆ ಸ್ವಲ್ಪ ಸಾಸಿವೆ ಎಣ್ಣೆ ಸೇರಿಸಿ ರುಬ್ಬಿ. ನಂತರ ಬೆಳ್ಳುಳ್ಳಿಯನ್ನು ಸೇರಿಸಿ. ಬೆಳ್ಳುಳ್ಳಿಯಲ್ಲಿರುವ ಸೆಲೆನಿಯಂ ಅಂಶವು ಕೂದಲಿನ ಬೇರುಗಳನ್ನು ಶಕ್ತಿಯುತವಾಗಿಸುತ್ತದೆ ಮತ್ತು ಬ್ಯಾಕ್ಟೀರಿಯಾ ನಿವಾರಣೆಗೆ ಸಹಾಯ ಮಾಡುತ್ತದೆ. ಮೂರನೇ ಮುಖ್ಯ ಘಟಕವೆಂದರೆ ಕರಿಬೇವು. ಇದು ಕೂದಲು ಬೆಳೆಯಲು ಸಹಾಯ ಮಾಡುತ್ತದೆ, ತೇವವನ್ನು ಕಾಪಾಡುತ್ತದೆ ಮತ್ತು ಚಿಕ್ಕ ಚಿಕ್ಕ ಹಾನಿಗಳನ್ನು ನಿವಾರಿಸುತ್ತದೆ. ಇದನ್ನು ಮಿಶ್ರಣಕ್ಕೆ ಸೇರಿಸಿ ಪೇಸ್ಟ್ ತಯಾರಿಸಿ. ಈ ತಯಾರಾದ ಮಿಶ್ರಣವನ್ನು ಒಂದು ಕಬ್ಬಿಣದ ಅಥವಾ ದಪ್ಪದ ಪಾತ್ರೆಯಲ್ಲಿ ಹಾಕಿ. 200 ಗ್ರಾಂ ಸಾಸಿವೆ ಎಣ್ಣೆ ಮತ್ತು 100 ಗ್ರಾಂ ನಾರಿಯುಳ್ಳ ಎಣ್ಣೆ ಸೇರಿಸಿ. ನೀವು ಬಯಸಿದರೆ ಸ್ವಲ್ಪ ಅರಂಡಿ ಎಣ್ಣೆ ಕೂಡ ಸೇರಿಸಬಹುದು. ಈ ಮಿಶ್ರಣವನ್ನು ಕಡಿಮೆ ಉಷ್ಣದಲ್ಲಿ 20ರಿಂದ 30 ನಿಮಿಷಗಳಷ್ಟು ಬೇಯಿಸಿ ನಂತರ ತಣಿಯಲು ಬಿಡಿ. ಇದನ್ನು ತಣಿದ ನಂತರ ಜಾಲಿ ಅಥವಾ ಬಟ್ಟೆ ಸಹಾಯದಿಂದ ಎಣ್ಣೆಯನ್ನು ಸೋರಿಸಿ. ಈ ತೈಲವನ್ನು ಸಂಗ್ರಹಿಸಲು ಶುದ್ಧ ಬಾಟಲಿಯಲ್ಲಿ ಬಳಸಿರಿ. ವಿಡಿಯೋದಲ್ಲಿನ ತಂತ್ರವನ್ನು ಅನುಸರಿಸಿ. ಈ ತೈಲಕ್ಕೆ 2 ಅಥವಾ 3 ವಿಟಮಿನ್ ಇ ಕ್ಯಾಪ್ಸುಲ್ಗಳನ್ನು ತೈಲವನ್ನು ಸೇರಿಸಿ. ಕೂದಲಿಗೆ ಹಚ್ಚುವ ಮೊದಲು ಬೇಕಾದಷ್ಟು ತೈಲವನ್ನು ಬಿಸಿ ನೀರಿನಲ್ಲಿ ಸಣ್ಣ ಉಷ್ಣ ಮಟ್ಟದಲ್ಲಿ ಬಿಸಿ ಮಾಡಿ. ತಲೆ ತ್ವಚೆಗೆ ಮೃದುವಾಗಿ ಮಸಾಜ್ ಮಾಡಿ. ನೀವು ಈ ತೈಲವನ್ನು ದಿನಕ್ಕೊಮ್ಮೆ ಅಥವಾ ವಾರಕ್ಕೊಮ್ಮೆ ಹಚ್ಚಿದರೆ ಶೀಘ್ರದಲ್ಲಿ ಉತ್ತಮ ಫಲಿತಾಂಶಗಳನ್ನು ಕಾಣುತ್ತೀರಿ. ಈ ತೈಲವನ್ನು ಹಚ್ಚಿದ ನಂತರ ಶಾಂಪೂ ಅಥವಾ ಕಂಡೀಷನರ್ಗಳ ಅವಶ್ಯಕತೆಯೇ ಇಲ್ಲ. ನಿಮ್ಮ ಕೂದಲು ಗಟ್ಟಿ, ಹೊಳೆಯುವ ಮತ್ತು ದಪ್ಪವಾಗುತ್ತದೆ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಚಾನಲ್ಗಳನ್ನು ಸಬ್ಸ್ಕ್ರೈಬ್ ಮಾಡುವುದು ಮರೆಯದಿರಿ.